ನಾಳೆ
ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ, ಅವ್ರು ಕೊಡಬೇಕಲ್ಲ, ಅವ್ರಿಗೂ ಪಾರ್ಲಿಮೆಂಟು ಮತ್ತೊಂದು ಬೇರೆ ಬೇರೆ ಇಡೀ ದೇಶದ ಕಮಿಟ್ಮೆಂಟ್ ಇದೆ. ಅವ್ರಿಗೆ ಅಧ್ಯಕ್ಷರು ಅವರಿಬ್ಬರೂ ಕೂಡ ಕರೆದು ನಮ್ಮ ಆಫೀಸ್ ಮಾಡ್ತಾ ಅಲ್ಲಿ ಆಫೀಸು ಅದನ್ನು ಸ್ವಲ್ಪ ಆಫೀಸ್ ಉಪಯೋಗಿಸ್ತೀವಿ, ಮಿಕ್ಕಿದ್ನ ಬಾಡಿಗೆ ಕೊಡುವಂಥ ಆಫೀಸನ್ನ ಕಟ್ತಾ ಇದ್ದೀವಿ. ಆಫೀಸ್ ನಡ್ಸೋಕ್ಕೆ ಬೇಕಲ್ಲ ಸ್ವಲ್ಪ, ಸೊ ಅದಕ್ಕೆ ಸ್ವಲ್ಪ ಕಮರ್ಷಿಯಲ್ ಮಾಡ್ತೀವಿ, ಕೆಲವು ಆಫೀಸೂ ನಡೆಸ್ತೀವಿ. ಅಲ್ಲೇ ಒಂದು ವಿಂಗು ಆಫೀಸ್ ನಡೆಸ್ತೀವಿ, ಇನ್ನೊಂದು ವಿಂಗು ನಾವು ಪಕ್ಷಕ್ಕೆ ಬಾಡಿಗೆ ಕೊಡೋಕ್ಕೆ, ಇದು ನಮ್ಮ ಸ್ವಂತ ಜಾಗ ಅದು, ಅದಕ್ಕೆ ನಾವು ಮಾಡ್ತೇವೆ.
ಸುನಿಲ್ ಕನುಗೋಳು ಅವ್ರದ್ದು ಏನು ಪಕ್ಷ ಸಂಘಟನೆ ವಿಚಾರದಲ್ಲಿ ಕೊಟ್ಟಿರುವಂತ ಕೆಲವು ಸಲಹೆ ಸೂಚನೆಗಳನ್ನ ಇಂಪ್ಲಿಮೆಂಟ್ ತರಕ್ಕೆ ಪ್ರಯತ್ನ ಮಾಡ್ತೀರಾ ಸರ್?
ಖಂಡಿತ ನಮಗೇನು ಅವರು ನ್ಯಾಷನಲ್ ಲೆವೆಲಲ್ಲಿ ತೀರ್ಮಾನ ಮಾಡ್ತಾರೆ. ಇಲ್ಲೂ ಪೊಲಿಟಿಕಲಿ ಅಡ್ವೈಸರ್ ಇದ್ದಾರೆ ನಮ್ಮ ಚೀಫ್ ಮಿನಿಸ್ಟರ್ಗೆ. ಅವರು ಏನು ಕೆಲವು ವಿಚಾರಗಳನ್ನು ಸುನೀಲ್ ಅವರು ಕೂಡ ಏನು ಹೇಳ್ತಾರೆ ಪಕ್ಷದ ಒತ್ತಕ್ಕೆ, ಖಂಡಿತ ನಾವು ಚರ್ಚೆ ಮಾಡಿಬಿಟ್ಟು ನಾವು ತೀರ್ಮಾನ ಮಾಡ್ತೇವೆ. ನೀವೇನಾದ್ರು ನಮ್ಮ ಪಕ್ಷಕ್ಕೆ ಒಳ್ಳೇದಾಗೋದಾದರೆ ಸಲಹೆ ಕೊಡಿ, ನಿಮ್ಮದು ಸ್ವೀಕಾರ ಮಾಡೋಕ್ಕೆ ರೆಡಿ.